ನಮ್ಮ ದುರ್ಗದ ವೀರ ದೊರೆ ಮತ್ತಿ ತಿಮ್ಮಣ್ಣ ನಾಯಕನಿಗೆ ಹಗಲು ಕಗ್ಗೊಲೆ ಮಾನ್ಯ ಅನ್ನೋ ಬಿರುದು ಹೇಗೆ ಬಂತು ಅನ್ನೋದೇ ಒಂದು ರಣರೋಚಕ ಅಧ್ಯಾಯ. ಸಾವಿರದ ಐನೂರ ಎಂಬತ್ತೆರಡರಲ್ಲಿ ವಿಜಯನಗರದ ಅರಸರು ಕಲಬುರ್ಗಿ ಕೋಟೆ ಮೇಲೆ ಮುತ್ತಿಗೆ ಹಾಕಕ್ ಹೋಗ್ತಾರೆ. ಆಗ ಕಲಬುರ್ಗಿ ಕೋಟೆನ ಜಿಗರ್ ಸುಲ್ತಾನ ಅನ್ನೋ ರಾಜ ಆಳ್ತಾ ಇರ್ತಾನೆ. ವಿಜಯನಗರದ ಅರಸರು ಸತತ ಅರವತ್ತು ದಿನಗಳ ಕಾಲ ಹೋರಾಡಿದ್ರು ಕಲಬುರ್ಗಿ ಕೋಟೆನ ವಶಪಡಿಸ್ಕೊಳ್ಳೋಕ್ಕಾಗೋದೇ ಇಲ್ಲ. ಜಿಗರ್ ಸುಲ್ತಾನನ ಕೋಟೆ ಅತ್ಯಂತ ಸುರಕ್ಷಿತ ಮತ್ತು ಅಭೇದ್ಯ ಅಂತ ಅರ್ಥ ಮಾಡ್ಕೊಂಡ ವಿಜಯನಗರದ ಅರಸರು ತಮ್ಮ ಸೈನ್ಯನ ವಾಪಸ್ ಕರ್ಕೊಂಡು ಬಂದೇ ಬಿಡ್ತಾರೆ. ಆಗ ವಿಜಯನಗರದ ಅರಸರು ಮತ್ತಿ ತಿಮ್ಮಣ್ಣ ನಾಯಕನಿಗೆ ಕಲಬುರ್ಗಿ ಕೋಟೆನ ವಶಪಡಿಸ್ಕೊಡುವಂತ ಸವಾಲಾಗ್ತಾರೆ. ಹಿಂದೆ ಮುಂದೆ ನೋಡದೆ ಸವಾಲ್ ಸ್ವೀಕಾರ ಮಾಡಿದ ತಿಮ್ಮಣ್ಣ ನಾಯಕ ತಾನು ಕೇವಲ ಮೂರು ಹಗಲು ಹಾಗೂ ಮೂರು ರಾತ್ರಿಯಲ್ಲೇ ಆ ಕೋಟೆನ ವಶಪಡಿಸ್ಕೊಂಡು ಕೊಡ್ತೀನಿ ಅಂತ ಸವಾಲ್ನ ಸ್ವೀಕಾರ ಮಾಡ್ತಾನೆ. ತಿಮ್ಮಣ್ಣ ನಾಯಕ ತನ್ನ ಸೈನ್ಯ ಕರ್ಕೊಂಡು ಕಲಬುರ್ಗಿ ಕೋಟೆ ಹೊರಭಾಗಕ್ಕೆ ಬಂದು ಬೀಡ್ಬಿಡ್ತಾನೆ. ಮೊದಲು ಗುಪ್ತಚರರನ್ನು ಕರೆಸಿ ಕೋಟೆಯ ರಚನೆ, ಕೋಟೆಯ ಆಹಾರ ದಾಸ್ತಾನು ಹಾಗೂ ನೀರಿನ ವ್ಯವಸ್ಥೆಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಕಲೆ ಹಾಕ್ತಾನೆ. ಕೋಟೆಯ ಹೊರಭಾಗದ ಸುತ್ತ ದೊಡ್ಡ ಕಂದಕಗಳಿದ್ದಿದ್ರಿಂದ ಅವುಗಳಿಗೆಲ್ಲ ಮರಳು ಚೀಲ ತುಂಬಿಸಿ ಒಳಗಡೆ ಹೋಗೋಕೆ ದಾರಿ ಮಾಡ್ಕೋತಾನೆ. ನಂತರ ರಹಸ್ಯ ಮಾರ್ಗಗಳಿಂದ ಕೋಟೆ ಒಳಗಡೆ ಹೋಗುತ್ತಿದ್ದ ದವಸ ಧಾನ್ಯ, ಹಾಲು, ತರಕಾರಿಗಳ ಎತ್ತಿನ ಬಂಡಿಗಳನ್ನ ತಡೆಯುತ್ತಾನೆ. ಇದಾದ್ಮೇಲೆ ಕೋಟೆ ಒಳಭಾಗದಲ್ಲಿರುವ ಕುಡಿಯೋ ನೀರಿನ ಹೊಂಡ, ಬಾವಿಗಳಿಗೆ ಫಿರಂಗಿಗಳನ್ನ ಹೊಡಿಸಿ ನೀರನ್ನ ಕಲುಷಿತ ಮಾಡ್ತಾನೆ. ಈ ಕಡೆ ಜಿಗರ್ ಸುಲ್ತಾನ್ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡೋ ಅಷ್ಟರಲ್ಲೇ ನಮ್ಮ ದುರ್ಗದ ಕೆಲ ಸೈನಿಕರು ಕಲಬುರ್ಗಿ ಕೋಟೆಯೊಳಗಡೆ ನುಗ್ಗಿ ಮುಖ್ಯ ಬಾಗಿಲುಗಳನ್ನ ತೆಗೆದೇ ಬಿಡ್ತಾರೆ. ದುರ್ಗದ ಸೈನ್ಯ ಜಿಗರ್ ಸುಲ್ತಾನನ ಕೋಟೆಯೊಳಗಡೆ ಬಿರುಗಾಳಿಯಂತೆ ನುಗ್ಗಿ ಸಿಕ್ಕ ಸಿಕ್ಕ ಎದುರಾಳಿಗಳ ರುಂಡಗಳನ್ನ ಚೆಂಡಾಡಿ ಕಲಬುರ್ಗಿ ಕೋಟೆನ ವಶಪಡಿಸ್ಕೊಂಡೇ ಬಿಡ್ತಾರೆ. ಮತ್ತಿ ತಿಮ್ಮಣ್ಣ ನಾಯಕ ಕೇವಲ ಮೂರೇ ದಿನದಲ್ಲಿ ತನ್ನ ಚಾಣಾಕ್ಷತನದಿಂದ ಕಲಬುರ್ಗಿ ಕೋಟೆಯನ್ನ ವಶಪಡಿಸಿಕೊಂಡು ವಿಜಯನಗರದ ಅರಸರಿಗೆ ಕಾಣಿಕೆಯಾಗಿ ಕೊಡ್ತಾನೆ. ಮತ್ತಿ ತಿಮ್ಮಣ್ಣ ನಾಯಕನ ಶೌರ್ಯ ಪರಾಕ್ರಮಗಳನ್ನ ಮೆಚ್ಚಿ ವಿಜಯನಗರದ ಅರಸರು ಹಗಲು ಕೊಗ್ಗೊಲೆ ಮಾನ್ಯ ಅನ್ನೋ ಬಿರುದು ನಮ್ಮ ಮತ್ತಿ ತಿಮ್ಮಣ್ಣ ನಾಯಕನಿಗೆ ಕೊಡ್ತಾರೆ.